ನಾ ಏನ್ ಮಾತಾಡಿದಣ ನನ್ನ ತಂಗಿನ ಉಳಿಸಕ್ಕಾಗಿಲ್ಲ, ಸಾಯಿಸ್ಬಿಟ್ನ. ಅವನು ಉಳಿಸ್ಬೇಡಿ, ಅವನ ಏನಾರ ಮಾಡಪ್ಪ. ಅವ್ವ ದರ್ಶನ ಮಾಡ್ರಂಗ ಅದಕ್ಕಿಂತ ಜೈಲ್ಗೆ ಹಾಕ್ಯವ ಅವನ.
ಅವ್ರ ಅತ್ತೆ, ಮಾವ, ಅವ್ರ ಚಿಕ್ಕಮ್ಮ, ಅವನು ಗಂಡ, ನಾಲ್ಕು ಜನನ್ನು ಪ್ರೀ ಪ್ಲಾನ್ ಮಾಡಿ ಸಾಯಿಸಿರೋದು ಸರ್. ಹಾಂ.
ಅವನ ತಂಗಿನ ನನ್ನ ಹೆಂಗ್ ಮಾರಿನವ್ವ, ಚಿನ್ನ ಕಡವ ಬೆಳ್ಳಿಯವ. ಅವ್ವ ಅವ್ವ ನನ್ನ ಹಂಗೆ ಐತೆ ಪಾಲ ಕಡವ ಈ ಪಾಲ ಹುಡಕ್ಕ. ಅವ್ವ ವರ್ಮನ ಕೇಸ್ ಅಂತ ವರ್ಮನ ನಿಮ್ಮ ಅಕ್ಕ ಟೆಸ್ಟ್ ಕೊಟ್ರು, ವರ್ಮನ ತಗೊಬಂದ ಹೊಡೆದು ಹೊಡೆದು ಸಾಯಿಸ್ಬಿಟ್ರು. ವರ್ಮನ ಜಾಸ್ತಿ ಕೇಳಿದ್ರು, ಅವ್ ಕೇಳದಷ್ಟನ್ನೆಲ್ಲ ಕೊಟ್ಟಿವಿ ನಾವು ವರ್ಮನನ. ಹಂಗು ಇನ್ನು ಇಸ್ಕ ಇಸ್ಕ ಬಂದ ಹೊಡೆದು ಸಾಯಿಸ್ಬಿಟ್ರು ಕಣಪ್ಪ ನನ್ನ ತಂಗಿ ನಾವು. ಅವ್ವ ಅವತ್ತು ಸೀಮಂತ ಮಾಡ್ಸಕ್ ಕರ್ಕ ಬರ್ತೀವಿ ಅಂತ ಐದಾರು ಸೀಟ್ ಬಂದು ಕರ್ಕೋಗಿ ನಾವ್ ಇದ್ದಿದ್ದಿಲ್ಲ, ಬೋಯ್ಕ ಕರ್ಕ ಬಂದ್ಬಿಟ್ಟಾರ. ಸೀಮಂತ ಮಾಡ್ಸ್ಕೊ ಹೋಯ್ತಾವಳೆ ಈಗ ನೋಡಿ ಬಸ್ ತರ ಮಾಡಿ ಸಾಯಿಸ್ಬಿಡಲ್ಲಪ್ಪ ನನ್ನ ತಂಗಿನ ಈ ತರ ಮಾಡ್ಬಿಟ್ಟು. ಅವ್ವ ಅವ್ವ ಯಾರಿಗೂ ಬರ್ಬಾರ್ದು ಕಣವ ಇಂಥ ಹೆಣ್ಮಕ್ಳಿಗೆ ಸಿಕ್ಸ. ನನ್ನ ತಂಗಿ ಬರ ನನ್ನ ತಂಗಿ ಬಂದಿರಕ್ ಯಾರಿಗೂ ಬರ್ಬಾರ್ದು ಕಣವ. ನಾವೆಲ್ಲ ಉಳಿಸವ ಬಟ್ಟದ ಉಳಿಸಕ್ಕಾಗಿಲ್ಲ, ನಾವ್ ಕರ್ಕ ಬಂದಿಲ್ಲ, ಸಾಕ ಕಣವ, ಬೇಡ ಅಂತ ಕಳಿಸ್ಬಿಟ್ಟಿದ್ರು. ಅವ್ವ
ಮನೆ ಕೇಸ್ಕ ಮೂರ್ ತಿಂಗಳಿಂದ ಎದುರು ಕೈಸ್ಕೊಂಡಿದ್ನು, ಪಾಯ ಮಾಡ್ಕೊಂಡು ಶ್ರೀಮಂತ ಮಾಡ್ತೀವಿ ಅನ್ಕ ಕರ್ಕ ಬಂದ್ರು.
ಗಂಡ್ಮಕ್ಳಿಲ್ಲ ಅವಳೇ ಗಂಡ್
ಕಾರ್ ಅರ್ಧ ದಾರಿಲೇ ನಿಲ್ಸ್ಬಿಟ್ಟು ಕರಿ ಬನ್ನಿನ್ ಗಂಡ ಅನ್ಕ ಕರ್ಕೊ ಹೋದ್ರು. ನಾ ಕಳಿಸಲ್ಲ ಅಂದ್ರು. ಗಂಡ ಕಾಣ್ತೇನೆ ಹುಡ್ಕ ಬರಲ್ಲ, ಅವನ್ಗೆ ಬಾಟ್ನಿ ಅಂತ ಬಂದು ನನ್ನ ಮಗಳು ಏನ್ ಮಾಡಿದ್ರೆ ಮೂರ್ ದಿನಕ್ಕೆ ಶನಿವಾರ ಬಂದ ಗ್ರಹಿಸ್ತಾರ ಇಲ್ದಾಗದ. ಅಯ್ಯೋ ನನ್ನ ಮಗಳನ್ನ ಮಾಡ್ಸಿಸನ ಎಂತವ್ರಿಗೂ ಬ್ಯಾಡಿ, ಸಂತಿಗಳು ಬಾ ಬಸ್ರಿ.
ಯಾವ ಹೆಣ್ಮಗು
ಅಯ್ಯೋ ಮಗಳೇ, ಯಾರಿಗೂ ಬೇಡ ಈ ಕಷ್ಟ. ಅಯ್ಯೋ ಮಗಳೇ, ಎಲ್ಲ ಎಲ್ಲ ಸೇರ್ಕ ಮಾಡೋರಕಪ್ಪ, ಅವ್ರ ಮನೆಯವರೆಲ್ಲ ಮಾಡೋರ.
ಈಗ ಅವ್ರ ಮನೆಯವ್ರು ಯಾರು ಒಬ್ರು ಬಂದಿಲ್ಲ.
ಅಯ್ಯೋ ಇಲ್ಲ.
ಒಬ್ರು ಬಂದಿಲ್ಲ, ಎಲ್ಲ ಉದ್ಕ ಕಾಣಿಸ್ಕೊಂಡಿಲ್ಲ. ಎಣೆ ತಂದು ಒಳಕ ಪ್ಯಾಕ್ ಮಾಡ್ಬಿಟ್ಟು ನಮ್ಮ ಮಗನೇ ತೋರ್ಸನೆ ಹೊಂಟೋಗ್ರ ಕದ್ದು ಎತ್ತಾಗ ಪರಾರಿ ಆಗ್ಬಿಟ್ಟಾರ. ಒಬ್ರು ಬಂದು ಏನು ಹೇಳಿಲ್ಲ ಅವ್ರು ನಮ್ಗ. ಅವ್ವ ನನ್ನ ರೊಕ್ಕ ಅವ್ರ ರೊಕ್ಕ ಕಣವ ನಾವು.
ನನ್ ಮಂಗ ಶಿಕ್ಷೆ ಆಗ್ಬೇಕು, ದರ್ಶನ್ಗೆ ಹೆಂಗಾಗದ ಹಂಗ ಆಗ್ಬೇಕು ಶಿಕ್ಷೆ.
ಅವ್ವ
ನೀವು ನ್ಯಾಯ ಕೊಡ್ಸ್ಬೇಕು. ನೀವು ಇಡೀ ದೇಶಕ್ಕೆ ನ್ಯಾಯ ಕೊಡ್ಸೋರು, ನೀವು ಇಡೀ ದೇಶಕ್ಕೆ ನ್ಯಾಯ ಕೊಡ್ಸೋರ್ಕಪ್ಪ. ಆ ಹೆಣ್ಣನ್ ಕಂದನ್ಗ ಶಿಕ್ಷೆ ಕೊಡ್ಸ್ರಪ್ಪ.
ದರ್ಶನ್ಗಾಗಿರೋದು ಹಂಗಾಗಬೇಕು. ಹನ್ನೈದಲ್ಲಿ ಮಗಳ ಕೊಲ್ಬಿಟ್ಟಲ್ಲಪ್ಪ, ಹನ್ನೈದಲ್ಲಿ ಕೊಲ್ಬಿಟ್ಟಲ್ಲ ಮಗಳು. ಎತ್ತರಪ್ಪ ಬಸ್ರಿ ಅಂತ ಎತ್ತರಪ್ಪ.
ಅಕ್ಕ.
ನಂಜನಗೂಡು ತಾಲೂಕು ibjal ಅನ್ನೋಂಥ ಒಂದು ಗ್ರಾಮ, ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಏನಂತಂದ್ರೆ, ಗಂಡ ಮತ್ತೆ ಅತ್ತೆ ಮತ್ತು ಅವ್ರ ಸಂಬಂಧಿಕರೆಲ್ಲ ಸೇರ್ಕೊಂಡು ಹೆಣ್ಣು ಮಗಳನ್ನ ಹೊಡೆದು ಅವರೇ ಸಾಯಿಸಿದ್ದಾರೆ. ಸುಮಾರು ಏಳರಿಂದ ಎಂಟು ತಿಂಗಳ ಗರ್ಭಿಣಿಯ ಹೆಣ್ಣು ಮಗಳನ್ನ ಅವರೇ ಹೊಡೆದು ಸಾಯಿಸ್ಬಿಟ್ಟು ಕೇರ್ ಜೆ ಎಸ್ ಎಸ್ ಹಾಸ್ಪಿಟ್ಲ್ಗೆ ತಂದು ಬಿಟ್ಟು ಹೋಗಿದ್ದಾರೆ. ಎಲ್ಲರೂ ಕೂಡ ಪರಾರಿಯಾಗಿದ್ದಾರೆ, ಯಾರು ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳುವಂಥದ್ದು. ಅಷ್ಟೆಲ್ಲ ವರದಕ್ಷಿಣೆಗೋಸ್ಕರ ಅವನು ಪದೇ ಪದೇ ಪೀಡಿಸ್ತಾ ಇದ್ದ, ಹೆಣ್ಮಗಳನ್ನ ದುಡ್ಡುಗೋಸ್ಕರ ಬಳಸಿಸ್ಕೋತಾ ಇದ್ದ, ಪದೇ ಪದೇ ಹಣ ಕೇಳ್ತಾ ಇದ್ದ. ಏನಾದ್ರೂ ಮಾಡಿ ಪೊಲೀಸವರು ಇವರಿಗೆ ನ್ಯಾಯವನ್ನ ಕೊಡಿಸ್ಬೇಕಾಗಿದೆ. ಅದು ಕೋರ್ಟ್ ಕಟಕಟೆಯಲ್ಲಿ ನಿಂತಾಗ ಇವನಿಗೆ ಉಗ್ರವಾದ ಶಿಕ್ಷೆ ಕೊಡಿಸ್ಬೇಕು ಅಂತ ಅವ್ರ ಸಂಬಂಧಿಕರ ರೋದನ ಕೂಡ ಆಗಿದೆ. ನೋಡ್ತಾ ಅವ್ರ ಸಂಬಂಧಿಕರು ಎಷ್ಟು ರೋದನೆ ಮಾಡ್ತಿದ್ರಂತ. ಈ ಹುಡುಗನ ಕಡೆ ಅವ್ರು ಯಾರು ಕೂಡ ಇಲ್ಲ. ಅಷ್ಟು ಧೈರ್ಯವಾಗಿದ್ರೆ ಅವ್ರು ಬಂದು ನಿಂತ್ಕೊಳ್ಬೋದಾಗಿತ್ತು, ನಮ್ದೇನು ತಪ್ಪಿಲ್ಲ ಅನ್ನೋದಾದ್ರೆ, ಅಥವಾ ಅವಳೇ ಏನಾದರೂ ಸ್ವಂತವಾಗಿ ಹ್ಯಾಂಗ್ ಮಾಡ್ಕೊಂಡಿದ್ದೆ ಅನ್ನೋದಾದ್ರೆ. ಸೊ ಒಟ್ನಲ್ಲಿ ಗೌರಿ ಗಣೇಶ ಹಬ್ಬದಲ್ಲಿ ಇಡೀ ಒಂದು ಸಂಸಾರಕ್ಕೆ, ಇಡೀ ಒಂದು ಗ್ರಾಮಕ್ಕೆ ಒಂದು ಸೂತ್ಕ ಸುತ್ಕೊಂಡ್ಬಿಡ್ತು ಅಂತ ಅನ್ಕೊಳ್ಳಿ. ಜಡ್ಜಸ್ ಕೂಡ ಹೇಳ್ತಾ ಇರ್ತಾರೆ, ಶ್ರೀಮಂತರಿಗೆ ಅಷ್ಟೇ ಅಲ್ಲ ಬಡವರು ಕೂಡ ನ್ಯಾಯ ಇದೆ ಅಂತ. ಬಡವರಿಗೆ ಈ ಮುಖಾಂತರನಾದ್ರೂ ನ್ಯಾಯ ಕೊಡಿಸಿ ಇವತ್ತು ಸಂವಿಧಾನದಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನ್ಯಾಯ ಇದೆ ಅಂತ ಅನ್ನೋದನ್ನ ಸಾಬೀತುಪಡಿಸಿ.
ಬೆಳಗ್ಗೆ ಕೇಳಿದೆ
ದತ್ತಾಗೋಯ್ತು. ಹಾಗೂ ನಾವು ಒಳಗಡೆ ಸೇರ್ಸ್ಲೇಬೇಕಲ್ಲ ಅಂದ್ರೆ ಮಗುನ ಉಳಿಸ್ಕೊಳ್ಳೋ ಅನ್ಕೊಂಡುಗೋಸ್ಕರ ಕಷ್ಟಪಟ್ಟು ಅಲ್ಲೇ ಬಾಡಿ ದತ್ತಾಗ ಬಂದ್ಬಿಟ್ಟಿತ್ತು ಅಂತ ಹೇಳಿದ್ರು ಸರ್ ಅವರು.
ಮಗು ಉಳಿಸ್ಕೊಳ್ಳೋಕ್ಕೋಸ್ಕರ ಅವರು ಅಡ್ಮಿಟ್ ಮಾಡಿರೋದು ಅಷ್ಟೇ ಎಲ್ಲ ಸರ್.
ಕಿವಿಲಿ ಮೂಗೆಲ್ಲ
ತುಂಬಾ ಹೊಡೆದಿದ್ದಾರೆ.
ಎಲ್ಲ
ಕಿವಿ ಮೂಗಲೆಲ್ಲ ಬ್ಲಡ್ ಬಂದಿದೆ ಸರ್.
ಯಾಕಂದ್ರೆ ಇವತ್ತು ಒಂದಿನ ನೋವು ಅನ್ಭವಿಸಿಲ್ಲ ಹೆಣ್ಮಗಳು. ಮದುವೆ ಕಾಲದಿಂದ ಪ್ರತಿ ಒಂದು ಕ್ಷಣ ಕ್ಷಣಕ್ಕೂ ಅನ್ಭವಿಸ್ಕೊ ಬಂದು ಟಾರ್ಚರ್ ತಡೆನಾದನೆ ಅಪ್ಪನ ಮನೆಗೆ ಹೋಗಿದ್ದಿದ್ದು. ಇವಾಗ ಹೋಗ್ಬಿಟ್ಟು ಉದ್ದೇಶಪೂರ್ವಕವಾಗಿ ಏನ್ ಮಾಡಿದಾರೆ, ಇವಳು ಬದುಕಿದ್ರೆ ಪಾಪ ಹುಟ್ಟಿದ್ರೆ ನಾಳೆ ದಿನ ನಮಗೆ ಎಫೆಕ್ಟ್ ಆಗುತ್ತೆ ಅಂತೇಳಿ ಉಪಾಯ ಮಾಡ್ಕೊಂಡು ಕರ್ಕೊಬಂದು ಅವಳನ್ನ ಹೊಡೆದು ಸಾಯಿಸಿರೋದು. ಅವಳನ್ನ ಸಾಯಿಸ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಬಂದು, ಯಾಕೆ ಮಗು ಉಳಿಸ್ಕೊಳ್ಳೋ ನೆಪ ಕರ್ಕೊಬಂದು ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ. ಅದೇನಾಗಿದೆ, ಹಾಸ್ಪಿಟಲಲ್ಲಿ ಮಗು ಉಳಿಸಬೇಕು ಅಂದ್ಬಿಟ್ಟು ಪ್ರಯತ್ನ ಪಟ್ಟಿದ್ದಾರೆ. ಅದು ಉಳಿದಿಲ್ಲ, ಅದು ಸತ್ತೋಗಿದೆ ಸತ್ತೋಗಿದೆ ಸತ್ತೋದ್ಮೇಲೆ ಏನು ಮಾಡೋರೆ, ಇನ್ನು ಎಲ್ಲ ನಮ್ಮ ಬಂದ್ರೆ ನಮ್ಮನ್ನ ಮುಡುಗಲ್ಲ ಅಂತ ಕಾರಣಕ್ಕೋಸ್ಕರ ಅವರು ಎಲ್ಲ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ.
ಪ್ರದಕ್ಷಿಣೆ ಕೊಟ್ಟಿದ್ರು, ಏನೇನು
ಆವಾಗ ಸರ್ ನಾವು ಐವತ್ತು ಐವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಒಂದು ಉಂಗುರ ಮಾಡಿಸಿದ್ದು, ಎಂಬತ್ತು ಸಾವಿರ ರೂಪಾಯಿ ಅಮೌಂಟು ಕೊಟ್ಟಿದ್ದು ಅವನಿಗೆ. ಹಾಂ, ಗ್ರ್ಯಾಂಡಾಗಿ ಅಂದರೆ ಅಜ ಇದರಲ್ಲೇ ಮಾಡ್ಕೊಂಡಿದ್ರು ಸರ್.
ಗ್ರ್ಯಾಂಡಾಗಿ ಮದುವೆ ಮಾಡಿದ್ರೆ ಮತ್ತೆ ಹಣ ಬೇಕು ಅಂತ ಡಿಮ್ಯಾಂಡ್ ಮಾಡಿ,
ಹೌದು ಸರ್, ಹೌದು ಸರ್. ಹಾಂ, ಹಣ ಬೇಕು, ವರದಕ್ಷಿಣೆ ಹಣ ಬೇಕು ಅಂದ್ಬಿಟ್ಟು
ಇನ್ನ ದುಡ್ಡು ತಗೊಬನ್ನಿ ಅಂತ
ಪುನಃ ಹಣ ಬೇಕು ಅನ್ಕೊಂಡು ಇಷ್ಟೆಲ್ಲ ಕಥೆ ಮಾಡೋಣ ಸರ್.
ಹಾಂ
ದುಡ್ಡು ಜಾಸ್ತಿ
ಹಾಸ್ಪಿಟ್ಲ್ ಬರ್ತಿದ್ದಂಗೆನೆ ಅವರು ಪ್ರಾಣ ಹೋಗಿತ್ತಾ?
ಹಾಂ, ನಾನು ಹಾಸ್ಪಿಟ್ಲಲ್ಲಿ ಕೇಳಿದೆ ಮೇಡಮ್ ಅವ್ರು
ಪ್ರಾಣ ಹೋಗಿದೆ ಸರ್. ಆಸ್ಪತ್ರೆ ದಂಡಕ್ಕೆ ಹೋಗ ಹೋಗಕ್ಕೆ ಮುಂಚೆಗೆ ಪ್ರಾಣ ಹೋಗಿದ್ದಂತ ಸರ್. ಅವರೇ ಡಾಕ್ಟ್ರ್ ಹೇಳಿದ್ರು.
ದಯಮಾಡಿ ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು. ಇವ್ರು ಯಾವುದೇ ಕಾರಣಕ್ಕೂ ಇನ್ನು ಇನ್ನು ಯಾರಿಗೂ ಇನ್ನೂ ಆ ಥರ ಮಾಡಬಾರ್ದು ಅವರು. ಆ ಆ ಥರ ನಮಗೆ ನ್ಯಾಯ ಸಿಗ್ಬೇಕು ಸರ್. ಆ ರೀತಿ ನಮಗೆ ನಮಗೆ ಇದು ಮಾಡಬೇಕು.
ಅಂದ್ರೆ ಅವಳನ್ನ ಕರ್ಕೊಂಬರಕ್ಕೆ ಮುಂಚೆ ಮನೇಲೇ ಪ್ರಾಣ ಹೋಗಿತ್ತು. ಅಟ್ಲೀಸ್ಟ್ ಮಗುನಾರು ಉಳ್ಕೊಳ್ಳಿ ಅಂತ ನಿಮ್ಗೆ ವಿಷಯ ಗೊತ್ತಾದಾಗ ನೀವು ಹಾಸ್ಪಿಟ್ಲಿಗೆ ಬಂದ್ರಿ, ಬಟ್ ಹಾಸ್ಪಿಟ್ಲಲ್ಲಿ ಕೂಡ ಅದಾಗ್ಲಿಲ್ಲ, ಮಗು ತಾಯಿ ಇಬ್ರು ಕೂಡ ಹೋಗ್ಬಿಟ್ಟಿದ್ದಾರೆ ಅಂತ.
ಆಗ್ಲಿಲ್ಲ. ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲ ಬಂದು ಮನೆ ಕಲ್ಲು ಹೊಡಿತಾರೆ ಅಂತೇಳಿ ಅವರೇ ಬಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಸ್ಟೇಷನ್ ಕೂತವನೆ. ಇವಾಗ ನೋಡಿದ್ರೆ ಅವ್ನು ಇಲ್ಲ, ಅವನು ಸ್ಟೇಷನಲ್ಲಿ ಇಲ್ಲ. ಅವನೇ ನನಗೆ ಹೊಡೆದು ಬಿಡ್ತಾರೆ ಬಡ್ದು ಬಿಡ್ತಾರೆ ಅಂದ್ರು ಹೋಗಿ ಸ್ಟೇಷನ್ ಕೂತವನೆ. ಈಗ ನಾವು ಯಾವ ನೋಡಿದ್ರೆ ಅವ್ನು ಸ್ಟೇಷನಲ್ಲಿ ಇಲ್ಲ, ಎಲ್ಲೋ ಎಸ್ಕೇಪ್ ಆಗಿದ್ದಾನೆ. ಎಲ್ಲರಿಗೂ ದುಡ್ಡು ಕೊಟ್ಕೊಂಡು ಅವನು ಪ್ರಿಪೇರ್ ಮಾಡ್ಕೊಂಡು ಮೊದಲೇ ಪ್ರಿಪೇರ್ ಮಾಡ್ಕೊಂಡವನೆ.
ಪೊಲೀಸವ್ರು ಏನಂತ ಇದ್ದಾರೆ?
ಪೊಲೀಸ್ನವ್ರು ಅಂತಾರೆ ಅವನೇ ಬಂದು ರಕ್ಷಣೆಗೋಸ್ಕರ ಅವ್ನು ಕೂತಿದ್ದಪ್ಪ, ನೀವು ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ನಮಗೆ, ನಾವು ಅರೆಸ್ಟ್ ಮಾಡೋಕ್ಕಾಗಲ್ಲ ಅವ್ರನ್ನ, ಅವರು ಬಂದಿದ್ರು ಕೂತಿದ್ರು, ಈಗ ಅವ್ರು ರಕ್ಷಣೆ ಬೇಕು ಅಂತ ಎಲ್ಲೋ ಹೊಂದ್ಕೊಂಡವ್ರೆ, ಅದು ನಾವೆಲ್ಲಿ ಹುಡ್ಕೋಕ್ಕಾಗತ್ತೆ ಅಂದ್ಬಿಟ್ಟು ಅದನ್ನ ಇದು ಮಾಡ್ತಾ ಇದ್ದಾರೆ. ಆ ಥರ ಹೇಳಿದ್ದಾರೆ.
ಈಗ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ರಾ ನೀವು?
ಈಗ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕೊಟ್ಟು ಕೇಸ್ ಮಾಡಿಸಿದ್ದೀವಿ ಸರ್ ಇವಾಗ. ಅದಕ್ಕೋಸ್ಕರ ಈಗ ಈಗ ಪೋಸ್ಟ್ ಮಾರ್ಟಮ್ ಹೋಗಿದೆ, ಅಲ್ಲಿ ಏನು ರಿಪೋರ್ಟ್ ಬರುತ್ತೆ ನೋಡ್ಬೇಕು ಇವಾಗ ಅಷ್ಟೇ. ಅಲ್ಲಿವರೆಗೂ ನಾವು ಯಾವ
ಯಾವಾಗ ಅವಳ ಹೆಣ್ಮಕ್ಳು ಪ್ರಾಣ ಹೋಗಿದ್ದು ಯಾವಾಗ?
ನಿನ್ನೆ ಸುಮಾರು
ಎಷ್ಟು ಗಂಟೆ ಅಂತ ನನಗೆ ಇನ್ಫಾರ್ಮೇಷನ್ ಮಾಡಿದ್ದು ಮೂರುವರೆ ಅಲ್ಲ ಸರ್, ಮೂರುವರೆಲಿ ಇನ್ಫಾರ್ಮೇಷನ್ ಮಾಡಿ ಹಿಂಗೆ ಬನ್ನಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಹಾಂ, ಆವಾಗ ನಮ್ಗೆ ಗೊತ್ತಾಗಿದ್ದು. ಹಾಂ, ಅವ್ರ ಭಾವ ಸರ್, ಅವ್ರ ತಂದೆ ತಾಯಿ ಎಲ್ಲ ಅವರೇ ಸರ್.
ಓಕೆ, ನೀವು ಅವ್ರ ಭಾವ ಆಗ್ಬೇಕು. ಅವ್ರ ತಂದೆ ತಾಯಿ ಯಾರಿದ್ದಾರೆ? ಓಕೆ, ಅವ್ರು ಯಾವ್ರೇನು ಹೇಳ್ತಾರೆ? ಈಗ ಆ ಥರ ಎಲ್ಲ ವರದಕ್ಷಿಣೆ ಎಲ್ಲ ಕೇಳಿದಾಗ ಅಟ್ಲೀಸ್ಟು ಮನೆ ಕರ್ಕೊಂಡ್ಬಂದು ಇಟ್ಬಿಡು, ಈಗಿನ ಪ್ರಪಂಚನೇ ಹಂಗಾಗೋಗ್ಬಿಟ್ಟಿದೆ ಹೇಳ್ಬೇಕು ಅಂದರೆ, ಮನುಷ್ಯತ್ವನೇ ಇಲ್ದಂಗೆ ಆಗ್ಬಿಟ್ಟಿದೆ.
ಸರ್ ಏನು ಮಾಡೋದು ಸರ್ ಈಗ? ಹಂಗಲ್ಲ ಸರ್, ನಾವು ಇನ್ ಸರಿ ಐತನ ನಾಳೆ ಸರಿ ಐತನ ಅನ್ನೋ ಲೆಕ್ಕಾಚಾರದಲ್ಲೇ ನಾವು ಇದು ಮಾಡ್ದು. ಈಗ ಒಂದೇ ಸಲಕ ನಾವು ಇದು ಮಾಡ್ಬಿಡೋದು ಸರ್.
ಕೂಲಿ ಮಾಡಿ ಮಾಡಿ ಕೊಟ್ಟಿದ್ದಾರೆ, ಕೂಲಿ ಮಾಡ್ಕ ಮಾಡ್ಕ ಬಂದು ಸಂಘದಲ್ಲಿ ತೆಗೆದು ತೆಗೆದು ಅವ್ರಿಗೆ ಕೊಟ್ಟಿದ್ದಾರೆ.
ಕೂಲಿ ಮಾಡಿ ಸಾಲ
ಅವ್ರಿಗೆ ಸಾಕಾಗಿಲ್ಲ, ಅವ್ರಿಗೆ ಹಣ ಭೂತ್ ಅನ್ನೋದು ತಲೆಗೆ ತುಂಬ್ಕೊಬಿಟ್ಟಿದೆ.
ಸರ್ ಮದುವೆ ಇವನು
ಯಾಕಂದ್ರೆ ಉದ್ದಕ್ಕೂ ಇದು ಅವ್ರಿಗೆ ಮೈಂಡಲ್ಲಿ ಬಂದ್ಬಿಟ್ಟಿದೆ. ಏನಪ್ಪಾ ಅಂತಂದ್ರೆ ಹೆಣ್ಮಕ್ಳನ್ನ ಈ ಥರ ಅಮಾಯಕವಾಗಿ ಕೇಳಿದ್ರೆ ದುಡ್ಡು ಕೊಡ್ತಾರೆ, ತೊಂದರೆ ಕೊಟ್ರೆ ಇವಳಿಗೆ ಈಗ ಒಂದು ವರ್ಷದಿಂದ ಒಂದು ದಿನನೂ ಅವಳ ಮನೇಲಿ ಇಟ್ಕೊಂಡು ಜೀವನ ಸಾಕ್ಸಿಲ್ಲ, ಕರ್ಕೊಂಡೋಗೆಲ್ಲ ಸೇರ್ಸ್ಕೊಂಡವ್ರೆ.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಮದುವೆ ಸ್ಟಾರ್ಟಿಂಗಲ್ಲೇ
ಈಗ ಇವ್ರು ಎಷ್ಟು ಕೊಡ್ತಾರೆ ಕೂಲಿ ಮಾಡೋರು? ಈಗ ಅಲ್ಲಿ ಕೇಂದ್ರ ಸಂಘದಲ್ಲಿ ಅಲ್ಲಿ ತಗೊಂಬಂದು ಕೊಡ್ತಾರೆ, ಎಷ್ಟು ಸಾಕಾಗತ್ತೆ ಅವ್ರಿಗೆ? ಇವ್ರಿಗೆ ಎಲ್ಲ ಜೂಜು ಕ್ಲಬ್ ಹೋಗೋದು, ಇವ್ರ ಮೈಂಡಲ್ಲಿ ಇದು. ಈಗ ಇವ್ನು ಬೇಕಾದ್ರೆ ಅವ್ರ ಅಕ್ಕಪಕ್ಕದವ್ರು ವಿಚಾರಿಸಿ, ಅವನು ಒಳ್ಳೆ ಅಭಿಮ ಒಳ್ಳೆ ಮನಸತ್ವ ಇನ್ನೂ ಇಲ್ಲ ಅವನಿಗೆ. ಕ್ಲಬ್ಬು ಹುಡುಗಿ ಸೋಕಿ ಆಳು ಮುಳು ಅದೇ ಜಾಸ್ತಿ ಆಗಿರೋದು. ಹಂಗಾದ್ರೆ ನಮ್ಮಂತ ಹೆಣ್ಮ ಹಾಂ
ಅದರಲ್ಲಿ ಇನ್ನೊಂದು ಸರ್, ಮದುವೆ ಸ್ಟಾರ್ಟಿಂಗಲ್ಲೇ ನಮ್ಮೂರಿಗೆ ಶಾಸ್ತ್ರ ಮಾಡಕ್ಕೆ ಕರ್ಕೊಂಬಂದು ಒಬ್ರಿಗೆ ಆಕ್ಸಿಡೆಂಟ್ ಮಾಡಿಬಿಟ್ಟು ನನ್ನ ಹತ್ರ ಹದಿನೈದು ಸಾವಿರ ರೂಪಾಯಿ ನಾನೇ ಕಟ್ಟಿದೆ ಅವ್ರಿಗೆ ಹಾಸ್ಪಿಟ್ಲ್ ಚಾರ್ಜ್ ಅಂದ್ಬಿಟ್ಟು. ಅದನ್ನು ಈಸ್ಕೊಂಡು ಪುನಃ ಮತ್ತೆ ನನಗೆ ಮೂರು ಸಾವಿರ ಕೊಡಿ ಎರಡು ಸಾವಿರ ಕೊಡಿ ಅಂದ್ಬಿಟ್ಟು ಹಂಗೆಲ್ಲ ಕೇಳ್ತಿದ್ದ. ನಾನು ಇವ್ರು ಗಂಡ ಹೆಂಡ್ತಿರು ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಾನು ಕೊಟ್ಟು ಮೂವತ್ತು ಸಾವಿರ ರೂಪಾಯಿ ಗಂಟು ಕೊಟ್ಟಿದ್ದೆ. ಆವಾಗ ಇವ್ರ ಮಧ್ಯದಲ್ಲೇ ಗಂಡ ಹೆಂಡ್ತಿರು ಗಲಾಟೆ ಬಂದು ಇವ್ನು ಕೊಡಲಿಲ್ಲ ನನಗೆ, ಅವ್ರ ಅಪ್ಪ ತಗೊಂಬಂದು ಕೊಟ್ಟರು.
ಸರಿ ಸರಿ,
ನೀವು ಯಾಕೆ ಹಿಂಗೆ ಮಾಡಿದ್ರಿ ಅಂತ ಕೇಳಿದ್ರು. ಸರ್ ನಾನು ನೋಡಿ ನನಗೆ ಅವರಿಬ್ಬರು ಚೆನ್ನಾಗಿರ್ಬೇಕು ದುಡ್ಡು ಕೊಡ್ತಾ ಇದ್ದೆ ಸರ್.
ಕೇಳಿದಾಗೆಲ್ಲ ದುಡ್ಡು ಕೊಡ್ತಾ ಇದ್ರಿ ನೀವು, ಅದೇ ಪ್ರಾಬ್ಲಮ್ ಆಗಿದೆ ಇವಾಗ. ಈಗಲೂ ಕೂಡ ಕೊಡ್ತಾರೆ ಇಲ್ವಾ?
ಈಗ ಹಂಗೆಲ್ಲ ಮಾಡಿ ಅವನು ಬ್ಲಾಕ್ ಬ್ಲ್ಯಾಕ್ ಮೇಲ್ ಮಾಡಿ ಅವಳನ್ನೇ ನೀನು ಕರೆಕ್ಟಾಗಿ ನೀನು ನೋಡ್ಕೋಬೇಕು ಅಂದ್ರೆ ನಿಮ್ಮ ಅಪ್ಪನ ಮನೇಲಿ ನಂಗೆ ದುಡ್ಡು ಇಸ್ಕೊಡ್ಬೇಕು ಅಂತೆಲ್ಲ ಬ್ಲಾಕ್ ಮೇಲ್ ಮಾಡ್ತಿದ್ದ ಅವನು. ಹಾಂ, ಅದೆಲ್ಲ ವಿಚಾರ ಗೊತ್ತಾಗಿತ್ತು ನನಗೆ.
ಅವಾಗ ಏನು ಕಂಪ್ಲೇಂಟ್ ಆಗ್ಲಿಲ್ವಾ? ಅವಾಗ ಏನೋ ಈ ಥರ ತೊಂದರೆ
ಆವಾಗ ನಾವು ಏನು ಕಂಪ್ಲೇಂಟ್ ಮಾಡಲಿಲ್ಲ ಸರ್.
ಹೆಣ್ಮಕ್ಳ ಭವಿಷ್ಯ ಹಾಳಾಯ್ತು ಅಂತ ನಾವು ಕೊಟ್ಟಿರ್ಲಿಲ್ಲ ಸರ್,
ಹಾಂ, ಏನೋ ನಾವು ನಾವೇ ಇದು ಮಾಡ್ಕೊಳ್ಳೋಣ ಅಂತ
ಈಗ ಹಳ್ಳಿನಲ್ಲಿ ಹೆಣ್ಮಕ್ಳು ಭವಿಷ್ಯ ಹಾಳಾಗ್ಬಿಡುತ್ತೆ, ಬಟ್ ಊರು ಊರವರೇ ಹಾಂ
ಹಾಳಾಗುತ್ತೆ ಅಂತ ನಾವು. ಯಾಕಂದ್ರೆ ಸಮಾಜದಲ್ಲಿ ನಾವು ಮಾನ ಮರ್ಯಾದೆಗೋಸ್ಕರ ಬದುಕ್ತಿರೋಂಥ ಜನ. ಈಗ ಇದರ ಪಬ್ಲಿಕ್ ಆದಾಗ ಏನಾಗುತ್ತೆ ಅಂದ್ರೆ ನಮ್ಮ ಹೆಣ್ಮಕ್ಳ ಬಿದ್ದರೆ ನಾವು ತುಯ್ಯಕ್ಕಾಗತ್ತಾ? ಹಾಗಂತೇಳಿ ಏನು ಮಾಡ್ತೀವಿ, ಏನೋ ಸಂಸಾರ ಇವತ್ತು ಸರಿ ಇದ್ದು ನಾಳೆ ಸರಿ ಇದ್ದು ಅನ್ಕೊಂಡು ಮುಂದುಡ್ಕೊಂಡು ಕಷ್ಟನ ಸುಖನ ಮಾಡಿ ಹೊಟ್ಟೆ ಬಟ್ಟೆ ಕೊ ಮಾಡ್ಕೊಂಡು ತೀರ್ಮಾನ ಮಾಡ್ಕೊಂಡು ಕೊಡ್ತಾ ಇದ್ವಿ.
ನೀವು ನೀವೇ ಪಂಚಾಯತಿ ಮಾಡ್ಕೊಂಡು ಮಾಡ್ತಾ ಇದ್ರಿ.
ಅವ್ನಿಗೆ ಸಾಕಾಗಿಲ್ಲ, ಕ್ಲಬ್ಗೆಲ್ಲ ಹೋದವ್ನಿಗೆ ಎಲ್ಲಿ ದುಡ್ಡು ಸಾಕಾಗತ್ತೆ ಸರ್? ಹಾಗಾಗಿ ಈ ಥರ ಬೇಕಾದಷ್ಟಿದೆ, ಎಲ್ಲ ಥರದ ಸೋಕಿದೆ ಅವನಿಗೆ.
ಅವನು ಯಾವ್ದಾದ್ರು ಬೇರೆ ಜೂಜು ಏನಾದ್ರು ಆ ಥರ
ಅವನು ರಾ
ಅವನು ನೋಡ್ದಾಗ ಹೇಳ್ತೀರಾ ಅವ್ನು ಯಾವ ರೀತಿ ಇದ್ದಾನೆ ಅಂತ.
ಮನೆಗೆ ಬರ್ತಿರ್ಲಿಲ್ವ
ಅವ್ನು ಅವ್ನು ಇದನ್ನ ಅವ್ನು ನೋಡಿದ್ರೆ ಗೊತ್ತಾಗುತ್ತೆ ಅವ್ನು ಯಾವ ರೀತಿ ಇದ್ದಾನೆ, ಇವ್ನು ಯಾವ ಥರ ಸೋಕಿ ಮಾಡ್ತಾನೆ ಅನ್ನೋದು.
ಯಾವ ಯಾವ ಹೆಣ್ಮಕ್ಳು ಈ ರೀತಿ ಅನ್ಯಾಯ ಆಗಬಾರ್ದು ಸ್ವಲ್ಪ.
ಯಾರು ಈ ಥರನೇ ಆಗ್ಬಾರ್ದು
ಇನ್ನು ಮುಂದೆ ಯಾರು ಹೆಣ್ಮಕ್ಳಿಗೆ ಈ ರೀತಿ ತೊಂದರೆ ಆಗ್ಬಾರ್ದು ಸರ್. ಇದಕ್ಕೆ ತಕ್ಕಂತೆ ಆ ತಾಯಿ ಮ ಹುಡುಗಿ ಮನೆಯವ್ರಿಗೆ ನ್ಯಾಯ ಸಿಕ್ಕಬೇಕು ಮತ್ತು ಅವ್ರಿಗೆ ಪಶ್ಚಾತ್ತಾಪ ಪಡಬೇಕು ಸರ್. ಆ ರೀತಿ ಕಾನೂನು ಸಲಹೆ ನಮಗೆ ಮಾಡಿಕೊಡ್ಬೇಕಾಗತ್ತೆ. ದಯಮಾಡಿ ಇದು ಅವ್ರಿಗೂ ಮುಟ್ಲಿ, ಆ ಕಾನೂನು ಅವ್ರಿಗೆ ಏನು ಶಿಕ್ಷೆ ಕೊಡಬೇಕು ಅದಕ್ಕೆ ಆ ಶಿಕ್ಷೆ ಗುರಿಯಾಗಲಿ ಅಂತ ತಮ್ಮಲ್ಲಿ ನಾವು ಇದರಲ್ಲಿ ಪ್ರಾರ್ಥಿಸ್ಕೊಳ್ತೀವಿ ಸರ್.
ಎಷ್ಟು ತಿಂಗಳು ಗರ್ಭಿಣಿ?
ಸರ್. ಎಂಟು ತಿಂಗಳು ಸರ್, ಇವಾಗ ಎಂಟು ತಿಂಗಳು ನಡೀತದೆ.
ಏಳು ತಿಂಗಳು ತುಂಬ ಎಂಟು ತಿಂಗಳು
ಹಾಂ, ಸೀರೆ ಉಡ್ಸ್ಬೇಕು ಅಂದ್ಬಿಟ್ಟು ಕರ್ಕೊಂಬಂದು.
ಅದು ನೆಕ್ಸ್ಟ್ ನೆಕ್ಸ್ಟ್ ತಿಂಗಳು ಕರ್ಕೊಬತ್ತಿ ಸೀರೆ ಉಡ್ಸ್ಬಿಟ್ಟು ಕರ್ಕ ಸೀಮದ ಕಾರ್ಯಕ್ರಮ ಕರ್ಕ ಕರ್ಕೊಂಡು ಹೋದವರು.
ಸಿಮಂತ ಕಾರ್ಯ.
ಕರ್ಕೊಂಡೋಗಿ ನಿನ್ನೆ ಕರ್ಕ ಮೊನ್ನೆ ಕರ್ಕೊಂಡು ಹೋದ್ರೆ ನಿನ್ನೆ ಆ ಥರ ಮಾಡ್ಬಿಡು. ಎರಡೇ ದಿನಕ್ಕೆ ಹುಡುಗಿನ ಹೊಡೆದು ಇಲ್ಲೆಲ್ಲ ಬ್ಲಡ್ ಬಂದು ಅದಕ್ಕೆ ಗ್ಯಾಂಗ್ರೀನ್ ಅಂದ್ರೆ ಇಲ್ಲಿ ಕುತ್ಕೊಂಡು ನೇಣು ಇಲ್ಲೆಲ್ಲ ಇಲ್ಲೆಲ್ಲ ಜಿಗೋರೆ, ಇಲ್ಲಿ ಇಲ್ಲಿ ಜಿಗಿರೋದು ಎಲ್ಲ ಮಾಡೋರೆ.
ಹ್ಮ್
ಈ ಥರ ಹಂಗೆಲ್ಲ ಸಮಸ್ಯೆ ಮಾಡ್ಕೊಂಡು ಹೆಣ್ಮಕ್ಳು ಅವರು ಅಕ್ಕ ತಂಗಿರಿದ್ರೆ ಆ ಥರ ಮಾಡ್ತೀರ ಅವರು.
ಓಕೆ, ಒಟ್ಟಿನಲ್ಲಿ ಹಣ ದಾಹ ದಾಹಕ್ಕೋಸ್ಕರ ಮಗುನ ತಾಯಿನ ಕೊಂದೇ ಬಿಟ್ಟ ಅಂತ ಹೇಳ್ತಿದ್ರಿ.
ಮಗು ಹುಟ್ಟಿದ್ರೆ ಅವ್ರ ಅವ್ರಿಗೆ ಏನ್ ಗೊತ್ತಾ, ಮಗು ಹುಟ್ಟಿದ್ರೆ ನಾಳೆ ದಿನ ನಮ್ಗೆ ತಲೆನೋವು ಬರುತ್ತೆ, ಇದ್ದ ಇವಾಗಲೇ ಮುಗಿಸ್ಬಿಡ್ಬೇಕು ಅಂತ ಅವ್ರು ಪ್ಲಾನ್ ಮಾಡಿ ಮುಗಿಸಿರೋದು ಸರ್ ಅವರು. ಮಗು ಇದ್ರೆ ನಾಳೆ ದಿನ ಸರ್ ಅವ್ರ ಅತ್ತೆ ಮಾವ ಅವ್ರ ಚಿಕ್ಕಮ್ಮ ಅವನು ಗಂಡ ನಾಲ್ಕು ಜನನ್ನು ಪ್ರೀ ಪ್ಲಾನ್ ಮಾಡಿ ಸಾಯಿಸಿರೋದು ಸರ್.
ಇನ್ವಾಲ್ವ್ ಆಗಿದ್ದಾರೆ ಗಂಡನ್
ಹಾ,
ಊರುಗಳ ಮೇಲೆ.
ಈ ರೀತಿ ಈ ರೀತಿ ಈ ರೀತಿ ಅವರು ಈಗ ಕಾನೂನು ಈ ರೀತಿ ಸಲಹೆ ಕೊಂಡಿಲ್ಲ ಅಂತಂದರೆ ನಾವು ಮುಂದೆಗಡೆ ಇದ್ರ ಬಗ್ಗೆ ಪ್ರತಿಭಟನೆ ನಾವು ಮಾಡಬೇಕಾಗುತ್ತೆ ಸರ್.
ಯಾಕೆ ನಮ್ಮನೆ ಹೆಣ್ಮಕ್ಳು.
ಇದು ಕಾನೂನು ರೀತಿಯಲ್ಲಿ ನಾವು ಮೇಲೆ ಅಧಿಕಾರಿಗಳಿಗೆ ನಾವು ಹೇಳ್ತೀವಿ, ಮೇಲೆ ಇದು ಕೊಡ್ಬೇಕಾಗಿ ಕಂಪ್ಲೇಂಟ್ ಕೊಡಬೇಕಾಗುತ್ತೆ. ದಯಮಾಡಿ ಇದಕ್ಕೆ ಇದಕ್ಕೆ ಸಲಹೆ.
ಇದು wrightnews.